ಇನ್ನು ಜಮ್ಮು ಕಾಶ್ಮೀರದ ಪೂಂಚ್ ಬಳಿ ಕರ್ತವ್ಯಕ್ಕೆ ಹೊರಟಿದ್ದಂತ ಸೇನಾ ವಾಹನ ಕಂದಕಕ್ಕೆ ನಿನ್ನೆ ತಡರಾತ್ರಿ ಉರುಳಿದ್ದು ಐವರು ಯೋಧರು ಹುತಾತ್ಮರಾಗಿದ್ದಾರೆ. ಈ ಪೈಕಿ ಕರ್ನಾಟಕದ ಮೂವರು ಅಂದ್ರೆ ಕನ್ನಡಿಗರಾಗಿದ್ದು ಮೃತರ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಕೂಡ ಹುತಾತ್ಮ ಯೋಧರಿಗೆ ಸಂತಾಪ ಸೂಚಿಸಿದ್ದಾರೆ.
ಪೂಂಚ್ನಲ್ಲಿ ಕಂದಕಕ್ಕೆ ಉರುಳಿ ಐವರು ಯೋಧರು ಹುತಾತ್ಮ. ಕಂದಕಕ್ಕೆ ಬಿದ್ದ ಸೇನಾ ವಾಹನ ಅಪ್ಪಚ್ಚಿಯಾಗಿದೆ. ಮೇಲಿಂದ ಕೆಳಕ್ಕೆ ಉರುಳಿ ನಜ್ಜುಗುಜ್ಜಾಗಿದೆ. ಇದರಲ್ಲಿದ್ದ ಐವರು ವೀರ ಯೋಧರು ಉಸಿರು ನಿಲ್ಲಿಸಿದ್ದಾರೆ. ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ನಿನ್ನೆ ಕರ್ತವ್ಯ ನಿಮಿತ್ತ ಯೋಧರಿದ್ದ ವಾಹನ ನೀಲಂ ಪ್ರಧಾನ ಕಚೇರಿಯಿಂದ ತೆರಳುತ್ತಿತ್ತು. ಈ ವೇಳೆ ನಿಯಂತ್ರಣ ತಪ್ಪಿ ದಟ್ಟ ಮಂಜುಗಡ್ಡೆಯಲ್ಲಿ ಜಾರಿ ಮುನ್ನೂರು ಅಡಿಯ ಕಂದಕಕ್ಕೆ ಪಲ್ಟಿಯಾಗಿ ಬಿದ್ದಿತು. ಐವರು ಹುತಾತ್ಮರಾಗಿದ್ದಾರೆ. ಕಣಿವೆ ನಾಡಲ್ಲಿ ಉಸಿರು ಚೆಲ್ಲಿದ ರಾಜ್ಯದ ಮೂವರು ಸೈನಿಕರು. ಸೇನಾ ವಾಹನ ಪಲ್ಟಿಯಾಗಿ ಐವರು ಪ್ರಾಣ ಬಿಟ್ಟರೆ ಈ ಪೈಕಿ ರಾಜ್ಯದ ಮೂವರು ಯೋಧರು ಹುತಾತ್ಮರಾಗಿದ್ದಾರೆ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಬಿಜಾಡಿ ನಿವಾಸಿ ಅನೂಪ್ ಕಳೆದ ಹದಿಮೂರು ವರ್ಷಗಳಿಂದ ಸೇನೆಯಲ್ಲಿದ್ದರು. ಇಬ್ಬರು ಅಕ್ಕಂದಿರನ್ನ ಮದುವೆ ಮಾಡಿದ್ರು, ಮನೆಯನ್ನೂ ಕಟ್ಟಿದ್ರು. ತಾಯಿ, ಪತ್ನಿ ಮತ್ತು ಎರಡು ವರ್ಷದ ಕಂದನನ್ನ ಅಗಲಿದ್ದಾರೆ. ಆದ್ರೆ ಈಗ ಮಗನ ಕಳ್ಕೊಂಡ ಹೆತ್ತಮ್ಮ ಕಣ್ಣೀರಾಗಿದ್ದಾಳೆ. ಇನ್ನು ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಿವಾಸಿ ಮಹೇಶ್ ನಾಗಪ್ಪ ಮಾರಿಕೊಂಡ ಕೂಡ ಉಸಿರು ನಿಲ್ಲಿಸಿದ್ದಾರೆ. ಬೆಳಗಾವಿ ತಾಲೂಕಿನ ಸಾಂಬ್ರಾ ಗ್ರಾಮದ ದಯಾನಂದ ತಿರುಕಣ್ಣನವರು ಕೂಡ ಹುತಾತ್ಮರಾಗಿದ್ದಾರೆ. ಸುಬೇದಾರಾಗಿ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ದಯಾನಂದ್ ಕೆಲ ದಿನಗಳ ಹಿಂದೆ ಪಂತ ಬಾಳೆಕುಂದ್ರಿ ಗ್ರಾಮದಲ್ಲಿ ಹೊಸ ಮನೆ ಕಟ್ಟಿ ಶಿಫ್ಟ್ ಆಗಿದ್ರು. ಇಪ್ಪತ್ಮೂರು ವರ್ಷಗಳಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ದಯಾನಂದ್ ಪತ್ನಿ ಮತ್ತು ಇಬ್ಬರು ಮಕ್ಕಳನ್ನ ಅಗಲಿದ್ದಾರೆ. ಯೋಧರು ಹುತಾತ್ಮರಾದ ಸುದ್ದಿ ತಿಳಿದು ನೋವಾಯಿತು. ಈ ಯೋಧರ ತ್ಯಾಗ ಬಲಿದಾನವನ್ನ ನಾಡು ಸದಾಕಾಲ ಸ್ಮರಿಸಲಿದೆ ಅಂತ ಸಿಎಂ ಸಿದ್ದರಾಮಯ್ಯ ಎಕ್ಸ್ ಖಾತೆಯಲ್ಲಿ ಸಂತಾಪ ಸೂಚಿಸಿದ್ದಾರೆ. ಇಂದು ರಾತ್ರಿಯೇ ಮೂವರ ಪಾರ್ಥಿವ ಶರೀರ ರಾಜ್ಯಕ್ಕೆ ಆಗಮಿಸಲಿದ್ದು ನಾಳೆ ಅಂತ್ಯಕ್ರಿಯೆ ನಡೆಯಲಿದೆ. ಉಡುಪಿಯಿಂದ ಅಮೀನ್, ಬಾಗಲಕೋಟೆಯಿಂದ ರವಿ ಮೂಕಿ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.